ಫ್ರೆಂಡ್ಸ, ಈಗ ನೋಡ್ರಿ ನಾವು ಊಟಕ್ಕೆ ತರಾಕಂತಂದು ಹೊಟ್ಟೇವ್ರಿ. ರಾತ್ರಿ ಆಗಿತ್ರಿ. ಇಲ್ಲಿ ನೋಡಿದ್ರೆ ಮಳಿ ಜಗ್ಗಿ ಹೊಡ್ಯಾಕತ್ತೈತ್ರಿ. ಯಾರ್ಯಾರು ಇಲ್ಲಿ ನೋಡ್ರಿ, ಇವತ್ತು ಗೌರ್ಮೆಂಟ್ ಬಂದ್ ಐತಿಲ್ರಿ. ದಾರಿ ಎಲ್ಲೆಲ್ಲ ಅದಾವ? ದಾರಿ ಹಾಕಿ ಹಾಕಿ ನೋಡ್ರಿ. ಇದ ನಮ್ಮ ನಮ್ಮ ಅಕ್ಕ ನಾನು ಹೊಂಟೇವ್ರಿ. ಮಳಿ ಬಂದ್ ನೋಡ್ರಿ ಇಲ್ಲೇ. ಇಲ್ಲಿ ನೋಡ್ರಿ ಎಷ್ಟು ಕತ್ಲೈತಿ. ಓ ಮೈ ಗಾಡ್, ನೋಡ್ರಿ ಇಲ್ಲಿ ಎಷ್ಟು ಕತ್ಲೈತಿ. ಇದ್ರಾಗ ಈಗ ಹೋಗಿ ಊಟಕ್ಕೆ ತರ್ಬೇಕ್ರಿ ನಾವು. ಈಗ ರೋಡ್ನಾಗ ಹೊಂಟೇವ್ರಿ. ಈಗ ಕರೆಂಟ್ ಸೀದಾ ಇಲ್ಲ, ಲೈಟ್ ಹಾಕಿಲ್ಲ ಕಂಬದಾಗ. ನೋಡ್ರಿ ಇಲ್ಲಿ ಎಷ್ಟು ಕತ್ಲೈತಿ. ಇದ್ರಾಗ ಹೊಂಟೇವ್ರಿ ನಾವು. ಇಲ್ಲಿ ನೋಡ್ರಿ ಮೆಡಿಕಲ್ ಬಂದೇವಿ, ಒಂದ್ ತಲೆನೋವು ಗುಳಿಗೆ ತಗೊಳಕ.
अच्छे दो बड़ा अच्छे दो के बोला।
ಈಗ ನೋಡ್ರಿ ಬ್ರಷ್ ಪೇಸ್ಟ್ ತಗೊಳಕತ್ತೀವಿ.
भी क्या है?
ಹಾಂ, ಸೀರ್ದಕ್ಕನೆ ಗೋಲಿ ಬ್ರಷ್ ಪೇಸ್ಟ್ ಬಿ
क्या लेना क्या लेना?
ಇಂದ ಈಗ ಮೇನ್ ರೋಡ್ ಬಂದಿರಿ ನಾವು. ಮೇನ್ ರೋಡ್ ಮಳಿ ಬಂದು ನೋಡ್ರಿ ಎಷ್ಟು ಹಸಿ ಹಸಿ ಆಗೈತಿ. ಸೊ ಆ ಕಡೆ ಐತ್ರಿ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಈಗ ಎಗ್ ರೈಸ್ ಏನಾರ ಊಟಕ್ಕೆ ತರ್ಬೇಕ್ರಿ ನಾವು ನಾಲ್ಕು ಜನಕ್ಕೆ. ಹೆಂಗೈತಿ ನೋಡ್ರಿ ಫ್ರೆಂಡ್ಸ್. ನಿನ್ನೆ ಅಮ್ಮಗೆ ಕರ್ಕೊಂಡು ಬಂದಿದ್ದೆಲ್ರಿ, ಅಮ್ಮ ಈಗ ಮಲ್ಕೊಂಡಾರ. ಆಗಲೇ ಮಾರನೇ ದಿನದ ಬ್ಲಾಗ್ ರೀ ಫ್ರೆಂಡ್ಸ್ ಇದು. ಸೊ ಡ್ರೆಸ್ಸಿಂಗ್ ರೂಮ್, ಆಮೇಲೆ ಎಲ್ಲ ವಾರ್ಡ್ ಇದಾವ್ರಿ ಇಲ್ಲಿ ಎಲ್ಲ ನೋಡಿ. ಆರಾಮ ನೀವು? ನೋಡ್ರಿ ಫ್ರೆಂಡ್ಸ್, ಈಗ ಹೊಂಟಾರ ಜನ ಎಲ್ಲ. ಏನು ಅಡ್ಮಿಟ್ ಆಗ್ಯಾರಲ್ರಿ, ಇಲ್ಲೇ ಅದಾರ. ಸೊ ಇಲ್ಲಿ ನೋಡ್ರಿ. ಅಮ್ಮ ಈಗ ಒಂದು ಸ್ವಲ್ಪ ಜಾಸ್ತಿ ತ್ರಾಸ ಮಾಡ್ಕೊಳಕತ್ತಿದ್ರು, ಅದಕ್ಕೆ ಹೊರಗಡೆ ಕರ್ಕೊಂಡು ಬಂದು ಒಂದು ಸ್ವಲ್ಪ ಅಡ್ಡಾಡ್ಸಾಕತ್ತಿದ್ವಿ. ಆಮೇಲೆ ಈಗ ನೋಡ್ರಿ ರಕ್ತ ಚೆಕಪ್ ಅಂತಂದು ಕೊಟ್ಟಿದ್ರಿ. ಈಗ ರಕ್ತ ಕೊಡಾಕಂತಂದು ಬಂದೀವಿ ರೀ. ಯಾಕಂದ್ರೆ ಇಲ್ಲೇ ಕೊಟ್ಟು ಹೋದ್ರೆ ನಮ್ಗೆ ಮೂರು ನಾಲ್ಕು ಗಂಟೆ ಹಿಂಗೆ ನಮ್ಗೆ ರಿಪೋರ್ಟ್ ಕೊಡ್ತಾರೆ ರೀ. ಅದ್ರ ಮೇಲೆ ಅವರು ಟ್ರೀಟ್ಮೆಂಟ್ ಏನು ಕೊಡೋದು ಕೊಡ್ತೇನೆ ಅಂತಂದು ಹೇಳಿದ್ದಾರೆ.
ಈಗ
ರಕ್ತದ ರಿಪೋರ್ಟ್ ಬಂದ ಮೇಲೆ ಡಿಸ್ಚಾರ್ಜ್ ಮಾಡೋದು ಹೇಳ್ತಾರಂತ್ರಿ ಫ್ರೆಂಡ್ಸ. ನೋಡ್ಬೇಕು ಅಲ್ಲಿ ಮಠ ಕಾದು ನಾವು.
ನೋಡ್ರಿ, ಈಗ ಅಮ್ಮಂದು ಡಿಸ್ಚಾರ್ಜ್ ಆತ್ರಿ. ಸೊ ಹೊರಗಡೆ ಬಂದು ಕುಂತಿದೀವಿ
ಈಗ ಹೋಗ್ಬೇಕಂತಂದು ಸೊ ಹೊರಗಡೆ ಬಂದು ಕುಂತೇವ್ರಿ. ನಮ್ಮ ಅಪ್ಪ ನೋಡಿದ್ರೆ ಊರಿಗೆ ಹೋಗ್ಬಿಟ್ಟಾರ್ರಿ, ಇನ್ನೂವರೆಗೂ ಬಂದಿಲ್ಲ ಏನಿಲ್ಲ ಅವರು. ಅವ್ರ ಸಲುವಾಗಿ ಕಾಯಾಕತ್ತೀವಿ. ಸೊ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬರ ಮಟ ಆಗ್ಲೇ ಆರೂವರೆ ಆಗೈತ್ರಿ ಟೈಮ್.
देखो खज्जरी चाहता मैं
ಇದು ನೋಡ್ರಿ ದವಾಖಾನೆ.
सवाल चुकाते यार।
पट्टन छोड़ो
ನೋಡ್ರಿ ಫ್ರೆಂಡ್ಸ, ಇದ ಹೌದ್ರಿ ದವಾಖಾನೆ.
आगे पीछे मेरे पर छोड़ी
ಇದು ಸವಣೂರಾಗಿಂದ ಸರ್ಕಾರ ದವಾಖಾನೆ ರೀ. ಸೊ ಇಲ್ಲೇ ಅಡ್ಮಿಟ್ ಮಾಡಿದ್ ನಾವು. ಇಲ್ಲಿ ನೋಡ್ರಿ, ಇವತ್ತ ಶನಿವಾರ ಇದ್ದಿದ್ದಕ್ಕೆ ಎಲ್ಲ ಬಂದ್ ಮಾಡ್ಯಾರ್ರಿ ಮಧ್ಯಾಹ್ನ ಮೇಲೆ.
जा मैं क्या मेरे से छोड़े ना मैं लाला के से छोड़ा है,
ನೋಡ್ರಿ, ಯಾರ ಇಲ್ರಿ, ಫುಲ್ ಖಾಲಿ ಖಾಲಿ ಐತ್ರಿ ಇದು.
लाला के फोन के छोड़ा है।
ಇಲ್ಲೇ ಆಟೋದವ್ರು ಆಟೋ ಹಚ್ಚಾರ್ರಿ. ಒಂದ ಒಂದ್ ಆಂಬುಲೆನ್ಸ್ ಐತ್ರಿ ಇಲ್ಲೇ.
ऐसे उजाला नहीं आता काले नहीं करो ना तो
ಸೊ ಇವೆಲ್ಲ ಕ್ವಾರ್ಟರ್ಸ್. ಇದಂತ್ರ ಕ್ಯಾಂಟೀನ್ ಅಂತ್ರಿ ಇದು. ನಾವು ಬಂದಾಗಿಂದ ಒಂದ್ ದಿನಾನು ತೆಗ್ದಿಲ್ರಿ ಇದು ಕ್ಯಾಂಟೀನ್. ಆ ಕಡೆ ರೋಡ್, ಮೇನ್ ರೋಡ್ ರೀ ಅದು. ಅಂಗಡಿ ಅವೆಲ್ಲ ಅದಾವ್ರಿ. ನಮ್ಮ ಅಮ್ಮ ನೋಡ್ರಿ ಕುಂತಿದ್ದು. ನಮ್ದು ಗುಡಿಚಾಪಿ ಇಲ್ಲಿ ತೊಗೊಂಡ್ ಬಂದು ಕುಂತೇವಿ ನಾವು. ಈಗ ಇಲ್ಲಿಂದ ಮತ್ತೆ ಆಟೋ ಬಾಡಿಗೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು.
अब तो खाना पीना अच्छा करना देख माँ, मैं बीच बोले रहते तुझे तू कहाँ
ಹ್ಮ್ ಹ್ಮ್ ನೋಡ್ರಿ ಫ್ರೆಂಡ್ಸ, ಈಗ ಬಸ್ ಸ್ಟ್ಯಾಂಡ್ದಾಗ ಬಂದೇವ್ರಿ ನಾವು. ಎಷ್ಟು ಮಂದಿ ಗದ್ದಲ ಐತ್ ನೋಡ್ರಿ. ನಮ್ದು ಬಸ್ ಏಳು ಗಂಟೆ ಬರ್ತೈತಂತ್ರಿ ಹುಬ್ಳಿಗೆ ಹೋಗೋದು. ಅಪ್ಪ ಇನ್ನೊಂದ್ ಸ್ವಲ್ಪ ಇದೆ ಫ್ರೆಂಡ್ಸ್. ನೋಡ್ರಿ, ಬಸ್ಸಿಗೆ ಹತ್ತಿದೇವ್ರಿ ನಾವು. ನಾನು ಅಮ್ಮ ಗದ್ದಲ ನೋಡ್ರಿ, ಗದ್ದಲ.
आमा बैठने सीटा मिलेंगे जाऊं तो क्यों होता नहीं, बैठने सीटा मिलेंगे
ಓಡ ಬಂದು ಸೀಟ್ ಹಿಡಿದಾರೆ ಅಲ್ಲೇ.
नहीं फिर को बैठ दो दिन बैठेगी कि तो सीट पर देखो ना बहुत
ಫ್ರೆಂಡ್ಸ್ ನೋಡ್ರಿ, ಈಗ ಹೊರಗೆ ಹೊಂಟ್ರಿ ನಾವು. ಈಗ ನೋಡ್ರಿ ಫ್ರೆಂಡ್ಸ್, ಗಬ್ಬೂರ್ ಬೈಪಾಸ್ ಬಂದಿರಿ ನಾವು. ಸೊ ಇಲ್ಲಿ ಬಸ್ ನಿಂತೈತ್ರಿ, ಎಲ್ಲಾರು ಇಳ್ಯಾಕತ್ತಾರ.
ये बोला बोले भाड़ी शी है तो फ्रेंड।
ಹ್ಮ್ ಹ್ಮ್.